ನಾನು ಸಂತೆಗೆ ಹೋಗಿ ಬಂದೆ, ಎಂತ ಮಳೆ ಶ್ಯೇ! ಸಾಮಾನಿಗೆಲ್ಲ ಎಂತ ರೇಟ್, ಒಂದು ಸಾವಿರ ರೂಪಾಯಿ ಕೊಂಡೋದೆ, ಏನು ಏನು ಉಳಿಲಿಲ್ಲ. ಈಗ ಒಂದು ನಾಲ್ಕು ಸಾವಿರ ಬೇಕೊಂದು ಕೈಯಲ್ಲಿ ಸಾಮಾನಿಗೆ. ಗಾಡಿ ಗಾಡಿಯಲ್ಲಿ ಹೋಗ್ಬೇಕು. ಈ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದು ಎಷ್ಟು ನನಗೆ ಆಯಾಸ ಆಗ್ತದೆ. ಅಯ್ಯೋ, ಮನೆಯಲ್ಲಿ ಒಂದು ಪೆದ್ದಿಯನ್ನು ಬಿಟ್ಟು ಬಂದೆ, ಎಂತ ಮಾಡ್ತಾಳೆ ಯಾರಿಗೊತ್ತು ಈಗ. ಅವಳನ್ನಲ್ಲಿ ಮನೆಯಲ್ಲಿ ಇಟ್ಟಿದ್ದೇನೆ, ಈಗ ಎಂತ ರಂಪ ಮಾಡ್ತಾಳೆ ಏನೋ. ಬಂತು, ನಾನು ಕೊಡೆ ಸಮೇತ ಕೊಂಡೋಗ್ಲಿಲ್ಲ. ಎಲ್ಲ ಜೋರು ಮಳೆ ಬರ್ತಾ ಉಂಟು.
ಅಮ್ಮವರು ಆಗ ಹೋಗಿದ್ದಾರೆ ಸಂತೆಗೆ ಅಂತೇಳಿ. ಸಂತೆಯಲ್ಲಿ ಎಂತ ಈ ಆಟ ಉಂಟಾ? ಇಡೀ ದಿನ ಸಂತೆಯಲ್ಲಿ ನಿಲ್ಲಿಕ್ಕೆ ಎಲ್ಲ ಕೆಲಸ ಮಾಡಬೇಕು. ನಾನು ಹೇಳಿದೆ, ನನಗೆ ಸೊಂಟ ನೋವು, ನನಗೆ ಡೈಲಿ ಕೆಲಸ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಬಗ್ಗಿ ಎಲ್ಲ ಗುಡಿಸು ಒರಸು ಗುಡಿಸು ಒರಸು, ಒಬ್ಬರೇ ಇರುದು. ಡೈಲಿ ಗುಡಿಸಿ ಒರಸು ಅಗತ್ಯ ಉಂಟಾ? ಸುಮ್ಮನೆ ನನ್ನ ನೋಡಿದ್ರೆ ಕೆಲಸ ಎರಡು ಡಬಲ್ ಡಬಲ್ ಕೊಡ್ತಾರೆ ಒಂದೊಂದು ದಿನಕ್ಕೆ. ಬರುವ ಮುಂಚೆ ಗುಡಿಸಿ ಸ್ವಲ್ಪ ಹೊತ್ತು ಮಲಗಬೇಕು, ಮತ್ತೆ ಬಂದ ಮೇಲೆ ಮಲಗಲಿಕ್ಕೂ ಬಿಡುದಿಲ್ಲ. ಉಫ್, ಸಾರಿ ಎಲ್ಲ ತೆಗೆದು ಜೀನ್ಸ್ ಪ್ಯಾಂಟ್ ಬನಿಯನ್ ಹಾಕಿದ್ರೆ ಎಷ್ಟು ಒಳ್ಳೆ ಇತ್ತು. ಬೊಂಬೈಯಲ್ಲಿ ಕೆಲಸ ಮಾಡೋದನ್ನ ಪ್ಯಾಂಟ್ ಶರ್ಟೇ ಹಾಕ್ತಿದ್ದೆ. ಊರಲ್ಲಿ ಮತ್ತೆ ಪ್ಯಾಂಟ್ ಶರ್ಟ್ ಹಾಕಿದ್ರೆ ಹೇಳ್ತಾರೆ, ಓ ಅವರ ಸ್ಟೈಲ್ ನೋಡಿ, ಬರುದು ಕೆಲಸಕ್ಕೆ ಪ್ಯಾಂಟ್ ಶರ್ಟ್ ಹಾಕಿ ಬರ್ತಾರೆ, ಪ್ಯಾಂಟ್ ಶರ್ಟ್ ಹಾಕಿ ಬರ್ತಾರೆ ಅಂತ. ಅದಕ್ಕೆ ಈಗ ಸಾರಿ ಅಭ್ಯಾಸ ಇಲ್ಲ, ಏನ್ ಮಾಡುದು? ಚೈತ್ರ ಚೈತ್ರ ಅಂತ ಈ ಗೈಟ್ ಹತ್ರ ಇಂದ ಬೊಬ್ಬೆ ಹಾಕೊಂಡು ಬರ್ತಾರೆ ಈಗ. ಉಫ್. ಅಲ್ಲ ಮತ್ತೆ ಕುಡಿಸಿದ್ರೆ ಹೇಗೆ ಅಂತ ಸಾಕಾಗ್ತದೆ, ಸೊಂಟ ನೋವ್ತದೆ. ಎಂತ ಇಡೀ ದಿನ ಗುಡಿಸಿ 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 ಇರೋದು. ಉಫ್, ಸ್ವಲ್ಪ ಹೊತ್ತು ಮಲಗ್ತೇನೆ.
ಅಯ್ಯೋ, ಗೇಟ್ ಓಪನ್ ಮಾಡಿ ಇಟ್ಟಿದ್ದಾಳೆ. ನಾನು ಹೋಗುವಾಗ ಗೇಟ್ ಹಾಕಿದ್ದೇನೆ, ದನ ಎಲ್ಲ ಬಂದೆಲ್ಲ ಗಿಡ ಎಲ್ಲ ತಿಂದಿತ್ತ ಅಂತ. ಶ್ರೀ ಇವಳನ್ನು ಅದೇ ನಾನು ಬಿಟ್ಟು ಹೋಗಿದ್ರೆ ಇದೊಂದು ಕಷ್ಟ ನನಗೆ. ಅಲ್ಲ, ಎಲ್ಲಿ ಹೋಗಿದ್ದಾಳ ಮಣಿ? ದೇವ, ಮನೆಯಲ್ಲಿ ಇದ್ದಾಳ ಇಲ್ಲ? ಚೈತ್ರ, ಚೈತ್ರ, ಇವಳು ಎಲ್ಲಿ ಹೋಗಿದ್ದಾಳೆ? ಚೈತ್ರ, ಗೇಟ್ ಓಪನ್ ಮಾಡಿ ಎಲ್ಲ ದನ ಎಲ್ಲ ಬಂದಿದೆ ಏನು? ಏನ್ ಮಾಡ್ತಾಳೆ ಇವಳು ಒಳಗೆ? ಶೋ ದೇವ, ಎಲ್ಲ ಕಾಣುದಿಲ್ಲ ಅವಳು. ಚೈತ್ರ, ಚೈತ್ರ, ಇವಳು ಎಲ್ಲಿ ಹೋಗಿದ್ದಾಳೆ? ಇಷ್ಟು ಕರೆಯುವ ಅಲ್ಲಿ ಏನ್ ಮಾಡ್ತೀಯ ನೀನು ನನ್ನನ್ನು ನೋಡಿ?
ಅಲ್ಲ, ನಾನು ಎಲ್ಲ ಒತ್ತರೆ ಮಾಡಿ ಇಡ್ತಾ ಇದ್ದೆ, ಗುಡಿಸ್ತಾ ಇದ್ದೆ, ಕ್ಲೀನ್ ಮಾಡುವ ಅಂತ ಮನೆಯೆಲ್ಲ.
ಬೆಳಿಗ್ಗೆಯಿಂದ ಎಂತ ಮಾಡಿದೆ ಕೆಲಸ?
ಅಯ್ಯೋ, ಏನು ಹೇಳುದಮ್ಮ ಅವರೇ, ಅಲ್ಲಿ ಒಂದು ಮರ ಬಿದ್ದಿತ್ತಲ್ಲ ರೋಡಲ್ಲಿ, ಜನಗಳೆಲ್ಲ ಅಲ್ಲಿ ಓಡಿ ಹೋದ್ರು. ನಾನು ಮತ್ತೆ ಅರ್ಧದಲ್ಲಿ ನೋಡಿ ಮತ್ತೆ ನೀವು ಬೈತೀರಿ ಅಂತ ಬಂದೆ. ಅಲ್ಲಿ ಅರ್ಧ ಗಂಟೆ ನಿಂತದ್ದು, ತುಂಬಾ ಜನ ಇದ್ರು ಅಲ್ಲಿ. ಹಾಗೆ ಇಲ್ಲಿ ಬರುವ ಕರೆಂಟ್ ಇಲ್ಲ.
ಈಗ ಅಡಿಗೆ ಮಾಡಿಟ್ಟಿದ್ಯಾ?
ಅಯ್ಯೋ ದೇವರೇ, ಕರೆಂಟ್ ಇಲ್ಲ, ನಾನು ಹೇಗೆ ಕಡಿಲಿಕ್ಕೆ ಹಾಕ್ಬೇಕು?
ಅಲ್ಲ, ಕಡಿಲಿಕ್ಕೆ ಆಗ್ಲಿಲ್ಲ, ಆ ಮೀನನ್ನು ಫ್ರೈ ಮಾಡ್ಬೋದಿತ್ತಲ್ಲ, ಸ್ವಲ್ಪ ಬೇಳೆ ಸಾರು ಮಾಡ್ಬೋದಿತ್ತಲ್ಲ.
ಮತ್ತೆ ಇವತ್ತು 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 ನನಗೆ ಬೇಗ ಹೋಗ್ಬೇಕು. ಇವತ್ತು ನೀವು ಒಬ್ಬರೆಲ್ಲ ಇರುದು. ನಿನ್ನೆದು ಟೊಮೆಟೊ ಸಾರು ಬಿಸಿ ಮಾಡಿ ಇಟ್ಟಿದ್ದೇನೆ, ಒಳ್ಳೇದುಂಟಮ್ಮ.
ಅದು ಟೊಮೆಟೊ ಸಾರು ಬೇಡ, ಮೀನಾದ್ರೆ ನೀನು ಸ್ವಲ್ಪ ಇದು ಮಾಡ್ಬೇಕಿತ್ತಲ್ಲ.
ನೀವು ಹೇಗೋ ಹೊರಗಡೆ ಹೋಗಿದ್ದೀರಲ್ಲ, ಏನಾದ್ರು ಪಾರ್ಸಲ್ ತರಬೇಕಿತ್ತು. ಒಬ್ಬರಿಗೆ ಎಂತ ಉಂಟು ತರ್ಲಿಕ್ಕೆ?
ಅಲ್ಲ, ಪಾರ್ಸೆಲ್ ಯಾಕೆ ತರುವುದು? ನಿನ್ಗೆ ಬಂದಿದೆಯಲ್ಲ ಕೆಲಸಕ್ಕೆ.
ಶೋ, ಇನ್ನು ಇವತ್ತು ಆಗುದಿಲ್ಲಲ್ಲ.
ಈಗ ನಾವು ಯಾವುದ್ರಲ್ಲಿ ಊಟ ಮಾಡುದು?
ಏನಾದ್ರಲ್ಲಿ ಊಟ ಮಾಡಿ ಇವತ್ತು ಒಂದು ದಿನ ಅಡ್ಜಸ್ಟ್ ಮಾಡಿ.
ಅಡ್ಜಸ್ಟ್ ಮಾಡ್ಲಿಕ್ಕೆಲ್ಲ ಆಗುದಿಲ್ಲ
ನನಗೆ ಈಗ ಹೋಗ್ಬೇಕಲ್ಲ, ಇವತ್ತು ಇಲ್ಲಿ ನಿಲ್ಲಿಗೆ ಆಗ್ತದ ರಾತ್ರಿವರೆಗೆ?
ನೋಡು. ಸಾಮಾನೆಲ್ಲ ತಂದಿದ್ದೇನೆ, ಒಳಗಿಡು.
ಹ್ಮ್, ಆಯ್ತು.
ಅಮ್ಮ, ಅಮ್ಮ, ಅಮ್ಮ.
ಆ ಬಂದ್ಯಾ?
ಹೌದು, ನಂಗೆ ಹಸಿವು ಆಗ್ತದೆ.
ಓ ಹೌದು, ಹಸಿವಾದ್ರೆ ಏನು ಅಡಿಗೆ ಮಾಡ್ಲಿಲ್ಲಲ್ಲ ಅವಳು, ಕೆಲಸದವಳು.
ಯಾಕೆ ಮಾಡಲಿಲ್ಲ?
ಗೊತ್ತಿಲ್ಲ, ಅವಳು ಇಲ್ಲಿ ಇರ್ಲಿಲ್ಲ ಅಂತೆ, ಕರೆಂಟ್ ಇಲ್ಲ ಅಂತ ಹೇಳ್ತಾಳೆ.
ಪಾರ್ಸೆಲ್ ತರಬೇಕಾ?
ಪಾರ್ಸೆಲ್ ತರ್ತೀಯಾ?
ಹೌದು, ಮತ್ತೆಂತ ಮಾಡುದು? ಅವಳು ಯಾಕೆ ಮಾಡಲಿಲ್ಲ ಅಡಿಗೆ?
ಗೊತ್ತಿಲ್ಲ, ಏನಂತವೇ ಗೊತ್ತಿಲ್ಲ, ಸರಿಯಾದ ಕೆಲಸವೇ ಮಾಡುದಿಲ್ಲ ಅವಳು. ನಾನು ಮ- ಸಂತೆಯಿಂದ ಬಂದೆ, ಬರು ಬರುವಾಗ ಇಲ್ಲಿ ಮಲಗಿದ್ದಾಳೆ ಸೋಫಾದಲ್ಲಿ.
ಹೌದಾ?
ನನ್ನನ್ನು ನೋಡಿ ಅವಳು ತಟಪಟ ಮಾಡಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಈಗ ಈಗ ಏನು ಕೆಲಸ ಮಾಡುದಿಲ್ಲ.
ಎಂತ ಅವಸ್ಥೆ ಏನು ಗೊತ್ತುಂಟ ಮಗ, ಒಂದು ಕೆಲಸ ಮಾಡಬೇಕು, ಮನೆಗೆ ಸಿ ಸಿ ಕ್ಯಾಮರಾ ಹಾಕುವ.
ಹೇಳಿ. ಅದು ನಾದು ನಾನು ಹೇಳಿದ್ದೇನೆ, ನನ್ನ ಫ್ರೆಂಡ್ ಅವರೆಲ್ಲ ಕನೆಕ್ಷನ್ ಎಲ್ಲ ಮಾಡಿ ಕೊಡ್ತಾರೆ.
ಆ ಅವಳು ಏನು ಕೆಲಸ ಮಾಡ, ನಾನು ಆಚೆ ಈಚೆ ಹೋಗುವಾಗ ಅವಳು ಎಂತ ಮಾಡ್ತಾಳಂತ ಗೊತ್ತಾಗುದಿಲ್ಲ ಮನೆಯಲ್ಲಿ.
ಇವತ್ತು ಕರ್ಕೊಂಡು ಬರ್ತೇನೆ, ಸಿ ಸಿ ಕ್ಯಾಮ್ರಾ ಇವತ್ತೇ ಹಾಕಿಸುವ. ಯಾಕೆ ಅಂದರೆ ಬರುವ ತಿಂಗಳಲ್ಲಿ ಸಂಬಳ ಸರಿ ಆಗ್ತದೆ ಕೊಡ್ಲಿಕ್ಕೆ.
ಓ, ಸಿ ಸಿ ಕ್ಯಾಮರಾ. ನಾನು ಎರಡು ಮನೆಯಲ್ಲಿ ಕೆಲಸಕ್ಕೆ ನಿಂತು ಅಲ್ಲಿ ಸಿ ಸಿ ಕ್ಯಾಮರಾ ಮಾಡಿದ್ರಂತೆ, ಅಲ್ಲಿ ಬಿಟ್ಟು ಬಂದೆ. ಇನ್ನು ಇಲ್ಲಿ ಕೂಡ ಸಿ ಸಿ ಕ್ಯಾಮರಾ, ನನ್ನ ಕೆಲಸ ಗೋವಿಂದ. ಶ್ಯೆ.
ಹಾ ಆಯ್ತು, ನಾಳೆಯಿಂದ ನನ್ನ ಕೆಲಸ ಇಲ್ಲ.
ಅಲ್ಲ, ಅಲ್ಲಿ ಅವಳೇನು ಇಂಚು ಹೋದದ್ದು? ನೀನು ಕಿವಿ.
ಅವಳಲ್ಲ ಅಮ್ಮ, ಅಲ್ಲ ಅವಳಲ್ಲ, ಯಾರಿಲ್ಲ.
ಹೌದು, ಅವಳೇ. ಈಗ ನಾವು ಹೇಳಿದ್ದಲ್ಲ ಸಿ ಸಿ ಕ್ಯಾಮರಾ ಅಂತ.
ಕಿವಿ ಕೊಡ್ಲಿಕ್ಕೆ ಬಂದ್ಲ, ನಾವು ಮಾತಾಡ್ತೇವೆ ಅಂತ.
ಗೊತ್ತಿಲ್ಲ. ನೀನು ಹೇಳಿದ್ದೆಲ್ಲ.
ಅವಳು ಕಿವಿ ಕೊಡುವುದಲ್ಲಿ ಎಲ್ಲ ಹುಷಾರು ಅವಳು, ನಂಬರ್ ಒನ್ ಶಾಕರ್ ಅವಳು.
ದೇವರಿಗೆ ಹೊರತು ಎಂತ ವಿಷಯ ಗೊತ್ತು? ಹನ್ನೆರಡು ಸಾವಿರ ಸಂಬಳ ಹೇಳಿದ್ದಾಳೆ, ನಾನೀಗ ಹತ್ತು ಸಾವಿರದಲ್ಲಿ ನಿಲ್ಲಿಸಿದ್ದೇನೆ.
ಹನ್ನೆರಡು ಸಾವಿರ ಕೊಡ್ಲಿಕ್ಕೆ ಹೋಗ್ಬೇಡಿ, ಏನು ಕೆಲಸ ಮಾಡಲಿಲ್ಲ ಈ ತಿಂಗಳಲ್ಲಿ.
ಅವಳು ಕೇಳುದಿಲ್ಲ.
ನೀವು ಖಾಲಿ ಒಂದು ಐದು ಸಾವಿರ ಕೊಡಿರಿ. ಯಾಕೆಂದ್ರೆ ಬರೋ ತಿಂಗಳಲ್ಲಿ ಸಿ ಸಿ ಕ್ಯಾಮರಾ ಹಾಕುವ ನಾವು, ಅದರಲ್ಲಿ ಗೊತ್ತಾಗ್ತದೆ.
ಅದು ನೀನೇ ಮಾ ಅದು ನೀನೇ ಅಲ್ಲ, ಅದು
ಒಂದು ತಾರೀಕಿಂದ ಹಾಕಿದರೆ ಮೂವತ್ತೊಂದುವರೆಗೆ ಏನು ಮಾಡ್ತಾಳೆ ಅಂತ ಗೊತ್ತಾಗ್ತದೆ ನಮಗೆ ಕೆಲಸ.
ಅದು ನೀನೇ ಮಾತನಾಡು ಅವಳ ಹತ್ರ, ನಮಗೆ ಗೊತ್ತಾಗುದಿಲ್ಲ, ಅವಳು ಕೇಳುವುದೇ ಇಲ್ಲ.
ಅಲ್ಲ, ನೀವು ಮಾತಾಡ್ಬೇಕು, ನಾನು ಅವಳ ಹತ್ರ ಸರಿ ಇಲ್ಲ, ನಾನು ಗಲಾಟೆ ಮಾಡಿದ್ದೇನೆ ಅವಳ ಹತ್ರ ಮೊನ್ನೆ.
ಯಾಕೆ, ಏನಾಯ್ತು?
ಹಾಂ, ಅವಳಿಗೆ ಏನು ಕೆಲಸ ಮಾಡುವುದಿಲ್ಲ ಯಾಕೆ ಸುಮ್ಮನೆ?
ಅದೇ ಅಲ್ಲ, ನನಗೆ ಅದೇ ಡೌಟ್ ಉಂಟು, ತುಂಬಾ ಡೌಟ್ ಉಂಟು.
ಮೊನ್ನೆ ಅಲ್ಲಿ ಫೋನಲ್ಲಿ ಇದ್ಲು ಗೇಟ್ ಹತ್ರ, ಯಾರ ಹತ್ರ ಫೋನಲ್ಲಿ?
ಅಯ್ಯೋ ದೇವ, ನಾವು ಮನೆ ಬಿಟ್ಟೆಲ್ಲ ಹೋಗ್ತೇವಲ್ಲ, ಯಾವ ಧೈರ್ಯದಲ್ಲಿ ಹೋಗುದು?
ನೀವು ಅಲ್ಲಿ ಗೋಡ್ರೇಜಿಗೆ ಸಹ ಬೀಗ ಹಾಕುದಿಲ್ಲ.
ನೀನು ಮಗ ಅವನನ್ನು ಕರೆದುಕೊಂಡು ಬಾ ಅಲ್ಲಿ. ಎಲ್ಲಿ ಆಗ್ತಿ, ಇಲ್ಲಿ ಹೊರಗೆಯಾ?
ಅವ್ರು ಬರ್ಲಿ ನೋಡ್ತೇನೆ.
ಆಯ್ತಾಯ್ತು.
ಸಿ ಸಿ ಕ್ಯಾಮರಾ ಹಾಕ್ತಾರಂತೆ ಇವರಿಗೆ, ಅದಕ್ಕೆಲ್ಲ ಹಣ ಉಂಟು ಸಿ ಸಿ ಕ್ಯಾಮರಾ ಹಾಕ್ಲಿಕ್ಕೆ. ನಾನು ಮೊನ್ನೆ ಹತ್ತು ಸಾವಿರ ಸಂಬಳ ಕೇಳಿದ್ದಕ್ಕೆ ಹತ್ತು ಕೊಡ್ಲಿಕ್ಕೆ ಆಗುದಿಲ್ಲ, ನೀವು ಕಡಿಮೆ ಮಾಡಿ ಹೇಳು, ನಮಗೆ ಮುಂಚೆ ಐದು ಸಾವಿರಕ್ಕೆ ಐದು ಸಾವಿರಕ್ಕೆ ಎಂತ ಸಿಗ್ತದೆ? ನಾನು ಅದಕ್ಕೇನೆ ಸ್ವಲ್ಪ ಹೊತ್ತು ನೋಡಿ ನೋಡಿ ಕೆಲಸ ಮಾಡುದು. ಸಿ ಸಿ ಕ್ಯಾಮರಾ ಬಂದರೆ ನಾಳೆ ಹುಚ್ಚ. ಇಲ್ಲಿ ಯಾರು ಇರ್ತಾರೆ? ಮಗ ಒಬ್ಬ ಇದ್ದಾನೆ, ಅವನು ಬರುವುದೇ ನನ್ನನ್ನು ಕಂಡ್ರೆ ಆಗುದಿಲ್ಲ, ಹಾವು ಮುಂಗುಸಿಯಾಗಿ ನನ್ನದೇ ಚಾಡಿ ಹೇಳುದು ಬಂದ ಮೇಲೆ. ಅವನಿಗೆ ಬರುವಾಗಲೇ ಹಸಿವು, ಇಡೀ ದಿನ ಹೊರಗೆ, ಅವನಿಗೆ ಹೊರಗಡೆ ಫಾಸ್ಟ್ ಫುಡ್ ಎಲ್ಲ ತಿಂದು ಬರ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಬಂದ ತಕ್ಷಣ ಹಸಿವು ಆಗ್ತದೆ, ಅಮ್ಮ ಊಟ ಬಡಿಸಿ ಊಟ ಬಡಿಸಿ ಅಂತ. ಎಲ್ಲಿಯಾದ್ರೂ ಕೇಳಿದ್ರೆ ಕಷ್ಟಪ್ಪ, ನಾನು ಹೋಗ್ತೇನೆ.
ಚೈತ್ರ, ಚೈತ್ರ,
ಏನಮ್ಮ, ಏನ ಕ್ಲೀನ್ ಮಾಡ್ಲಿಕ್ಕಿತ್ತ?
ಆ, ಬಾ ಇಲ್ಲಿ ಸ್ವಲ್ಪ ಮಾತನ ಅಲ್ಲ, ಸ್ವಲ್ಪ ಮಾತನಾಡ್ಲಿಕ್ಕೆ ಉಂಟಂತೆ ಅವನಿಗೆ.
ಅಲ್ಲ, ನೀವು ಎಲ್ಲಿ ಹೋದದ್ದು ಇವತ್ತು?
ಅಯ್ಯೋ ಎಷ್ಟು ಕೆಲಸ ಅಲ್ಲಿ ಹಿಂದ್ಗಡೆ ಎಲ್ಲ, ನಾನು ಅಟ್ಟಿಯಲ್ಲೆಲ್ಲ ಹೋಗಿ ಸಗಣಿ ಎಲ್ಲ ಇತ್ತು.
ಅಲ್ಲ, ನಾನು ಒಂದು ವಾರದಿಂದ ನಿಮ್ಮದು ಕೆಲಸ ನೋಡ್ತೇನೆ, ಒಂದು ದಿನ ನೀವು ಕೆಲಸ ಮಾಡಲ್ಲ. ಮತ್ತೆ ನಾವು ಹೇಗೆ ನಾನು ನಿಮಗೆ ಈಗ ಸಂಬಳ ಕೊಡಲಿ ಈ ತಿಂಗಳಿದ ಹತ್ತು ಸಾವಿರ?
ಅದು ಮತ್ತೆ ನನಗೆ ಸ್ವಲ್ಪ ಸೊಂಟ ನೋವಿತ್ತು, ಅದಕ್ಕೆ ಮತ್ತೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಹೌದು, ನಾನು ಮನೆ ಗುಡಿಸಿದ್ದೇನೆ, ಪಾತ್ರೆ ತೊಳೆದಿದ್ದೇನೆ, ಕಕ್ಕುಸೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ.
ಈ ಸಲ ನಿಮಗೆ ಸಂಬಳ ನಾನು ನಾಲ್ಕೇ ಸಾವಿರ ಕೊಡುದು, ಹತ್ತು ಸಾವಿರದಲ್ಲಿ.
ಶ್ಯೇ, ಹಾಗೆ ಹೇಳ್ಬೇಡ್ರಿ ಯಜಮಾನ್ರೆ.
ಯಾಕೆ ಅಂದರೆ ನಾಲ್ಕು ಸಾವಿರ ಮಾತ್ರ ಕೊಡುದು ನಾನು.
ಆ, ಇಲ್ಲ ಇಲ್ಲ, ನನಗೆ ಈ ಸಲ ಒಂದು ಐದು ಸಾವಿರ ಜಾಸ್ತಿ ಸೇರಿಸಿ ಕೊಡಿ.
ಏನಂದ್ರೆ ಮೊನ್ನೆ ಸೊಂಟ ನೋವಿಗೆ ಮಾತ್ರೆ ಮತ್ತೆ ಎಣ್ಣೆ ಎಲ್ಲ ತಂದಿದ್ದೇನೆ, ಅದು ಯಾರು ಕೊಡ್ತಾರೆ ಅಲ್ಲಿ ಮೆಡಿಕಲಲ್ಲಿ ಮೂರು ಸಾವಿರದ?
ಅಮ್ಮವರೇ, ನನಗೆ ತುಂಬಾ ಕಷ್ಟ ಉಂಟು ಅಮ್ಮವರೇ, ಎರಡು ಮಕ್ಕಳಿಗೆ ಕಲಿಸ್ಲಿಕ್ಕೆ ಉಂಟು, ಮತ್ತೆ ನನ್ನ ಮನೇಲಿ ತುಂಬಾ ಕಷ್ಟ ಉಂಟು, ನಾನು ಅದಕ್ಕೆಲ್ಲ ಕೆಲಸ ಮಾಡುದು.
ಇಲ್ಲ, ನನಗೆ ಮಗನೇ ಕೊಡ್ಬೇಕು ನಾನು. ಹೌದು ಸರಿ, ನೀನು ಕೆಲಸ ಸಹ ಸರಿಕಟ್ಟು ಮಾಡ್ಲಿಲ್ಲ, ಸಂಬಳ ಕೊಡುದು ಅವನಲ್ಲ.
ನಾನು ಐದು ಸಾವಿರ ಮಾತ್ರ ಕೊಡ್ತೇನೆ, ಒಂದು ಸಾರಿ ಜಾಸ್ತಿ ಕೊಡ್ತೇನೆ ಅಷ್ಟೇ. ಹತ್ತು ಸಾವಿರ ಕೊಡ್ಲಿಕ್ಕೆ ಆಗಲ್ಲ ನನಗೆ, ಗೊತ್ತಾಯ್ತಾ?
ಇಲ್ಲಪ್ಪ ಇಲ್ಲಪ್ಪ, ಐದು ಸಾವಿರದಲ್ಲಿ ಎಂತ ಸಂತೆಗೆ ಹೋದ್ರೆ ಒಂದು ಸಾಮಾನು ಸಿಗುದಿಲ್ಲ.
ಏನಂದ್ರೆ ಮೊನ್ನೆದು ಯಾರು ಕೊಡ್ತಾರೆ ಮೂರು ಸಾವಿರ ಅಲ್ಲಿ ಮದ್ದಿದು?
ಅದು ಮತ್ತೆ ಒಂದೊಂದು ತಿಂಗಳೊಂದು ಒಂದು ಒಂದೊಂದು ಸಾವಿರ ಕಟ್ ಮಾಡಿ.
ನೀವು ಏನು ಕೆಲಸ ಮಾಡಲ್ಲ.
ಮತ್ತೆ ನಾಳೆಯಿಂದ ನಾನೊಂದು ಮೂರು ದಿನ ಬರುದಿಲ್ಲ ಅಮ್ಮವ್ರೆ.
ಹಾ, ನೋಡಿದ್ಯಲ್ಲ.
ಹ್ಮ್, ಇದು ಎಲ್ಲಿ ಹೋಗ್ತದೆ ಮೂರು ದಿವಸ?
ಅದಂದ್ರೆ
ನೀನು ಕೊಡಬೇಡ, ಸಂಬಳ ಕೊಡಬೇಡ ಅದು ಬ ಈಗ ಬೇಡವೇ ಬೇಡ.
ನಾನು ಸಂಬಳ ಕೊಡೋದಿಲ್ಲ, ಅದು ಮತ್ತೇನೆ ಕೊಡ್ತೇನೆ, ಮತ್ತೆ ಕೊಡ್ತೇನೆ, ಈಗ ಕೊಡಲ್ಲ ನಾನು.
ಅವಳು ನಾಳದು ಬರಲಿ, ಅದು ಮೂರು ದಿವಸ.
ಆ, ಬೇ- ಬೇಡ, ಒಂದು ಕೆಲಸ ಮಾಡುವ, ನಾನು ಈ ಸಲ ರಜೆನೇ ಮಾಡುದಿಲ್ಲ, ಬರೋ ತಿಂಗಳಿಂದ ರಜೆ ಮಾಡ್ತೇನೆ.
ಯಾವಾಗ ಒಂದು ತಾರೀಕಿಂದ?
ಆ, ಇವತ್ತು ಹಣ ಕೊಡಬೇಕು ನನಗೆ, ಇವತ್ತು ಅರ್ಜೆಂಟ್ ಹಣ ಉಂಟು, ಹಣ ಬೇಕು ನನಗೆ.
ಇವತ್ತು ನಾನು ಕೊಡಲ್ಲ ನಿಮಗೆ, ಒಂದು ತಾರೀಕಿಗೆ ಮಾತ್ರ ಕೊಡೋದು ನಾನು. ಬ್ಯಾಂಕಿಗೆ ಏನಾಗ್ತೇನೆ ನಾನು, ಕ್ಯಾಶ್ ಕೊಡಲ್ಲ.
ನೀವು ಹೇಳಿದಾಗೆಲ್ಲ ಏನು ಆಗುದಿಲ್ಲ ನನಗೆ, ನಾವು ಕೆಲಸದ ಹಣ ಕೊಡಬೇಕು, ನಾನು ಮೊನ್ನೆಯಿಂದ ಬರ್ತಾ ಇದ್ದೇನಲ್ಲ.
ಮತ್ತೆ ನೀವೆಂತ ಕೆಲಸ ಮಾಡಿದ್ದೀರಿ?
ಹೌದು, ನೀನು ನೋಡು, ನಿನ್ನೆ ಅಡಿಗೆ ಮಾಡಲಿಲ್ಲ.